ಸರ್, ಇವತ್ತು ಕಾರ್ಯಕ್ರಮ ಏನಂದರೆ, ನಮ್ಗೆ ಈ ಕೆ.ಸಿ. ವ್ಯಾಲಿಂದ ನೀರು ಈ ಮುದುವಾಡಿ ಕೆರೆಯಿಂದ ತುಂಬಿದ್ರೆ ನಮಗೆ ಚಿಲ್ಪನಹಳ್ಳಿ ಕೆರೆಗೆ ಬರ್ತದೆ. ನಮ್ಮ ಜಮೀನುಗಳೆಲ್ಲ ಅಕ್ಕಪಕ್ಕ ಇದ್ದಾವೆ. ನಮ್ಮದು ಅರಳಿ ಮರದ ಹೊಸಳ್ಳಿ, ಐತ್ರಾಸ್ನಹಳ್ಳಿ, ಬೆಳ್ಳಂಬರಿ, ಗಂಗಟ್ಟ, ಕುಡುನಹಳ್ಳಿ, ಅಣ್ಣಹಳ್ಳಿ ಈ ಭಾಗದಲ್ಲಿ ಏನಾಗ್ತದೆ, ನೀರು ಬಂದರೆ ಇವರು ಫಸ್ಟು ಕೆ.ಸಿ. ವ್ಯಾಲಿ ಯೋಜನೆ ಮಾಡಿದ್ದಾರೆ. ಈ ಕಾಲುವೆಗಳನ್ನ ಅಗಲ ಮಾಡಿಲ್ಲ. ಫಸ್ಟು ಒಂದು 30 ಅಡಿ ಅಗಲ ಮಾಡಬೇಕು, ಒಂದು 8-8 ಅಡಿ ಬಂಡ್ ಮಾಡಿಬಿಟ್ರೆ ನಮ್ಮ ಜಮೀನೊಳಗೆ ನೀರು ಬರಲ್ಲ. 10 ಎಕರೆ ರೇಷ್ಮೆ ತೋಟ ನಂದು ನೀರು ತುಂಬೋಗಿ ನನ್ನ ಸೊಂಟದುದ್ದಕ್ಕದೆ ನೀರಲ್ಲಿ. ಈಗ MLA ಅವರು, MP ಅವರು ಎಲ್ಲ, ನಮ್ಮ CMR ಶ್ರೀನಾಥಣ್ಣವರು, ತೂಪಲ್ ನಾರಾಯಣ ಸುಮಣ್ಣ, ಗೋಪಾಲಣ್ಣ ಎಲ್ಲರೂ ಕೂಡ ಎಲ್ಲ ಇವತ್ತು ನಾವು ಶುಕ್ರವಾರ ಸಾಯಂಕಾಲ ಎಲ್ಲ ಫೋನ್ ಮಾಡಿ ಹೇಳಿದೆ, ಈ ಥರ ನಮ್ಗೆ ತೊಂದರೆ ಆಗಿದೆ, ನೀವೆಲ್ಲ ಬಂದು ನಮಗೊಂದು ಪರಿಹಾರ ಕಂಡುಕೊಳ್ಬೇಕು ಅಂತ ಹೇಳ್ಬಿಟ್ಟು ಹೇಳಿದೆ ನಾನು. ಈ ಹೋದ ವಾರ ಏನಾಗ್ತದೆ, ಈ ರಮೇಶ್ ಕುಮಾರ್ ಬರ್ತಾರೆ ಇಲ್ಲಿ, ಇದೇ ಸಬ್ಜೆಕ್ಟ್ಗೆ ಯಾರೋ ವ್ಯಕ್ತಿನ ಏನೋ ಸೇರ್ಪಡೆ ಮಾಡಿಸ್ಕೊಳ್ಳೋದಕ್ಕೆ ರಾಜಕೀಯ ಮಾಡೋಕ್ಕೆ ಬಂದಿರೋದು. ಇಲ್ಲಿ ಏನು ರಾಜಕೀಯ ನಾವು ಮಾಡೋಕೆ ಕರೆದಿಲ್ಲ ಇಲ್ಲಿ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ನಮ್ಮ ಕಷ್ಟ ನಾವು ಹೇಳ್ಕೊಳ್ಳೋಕ್ಕೆ ನಾವು ಬರೋಕೆ ಹೇಳಿದ್ವಿ. ನಮ್ಮ ಸಂಸದರು ಬಂದವರೇ, ನಮ್ಮ ಶಾಸಕರು ಬಂದವರು ಈ ಭಾಗದಲ್ಲಿ. ನಾನು ಶ್ರೀನಿವಾಸ್ ಅಂತೇಳಿ, ನಾನು ಒಬ್ಬ ವ್ಯವಹಾರಸ್ಥ ಉದ್ಯಮಿ. ನಾನು ಫುಲ್ ಟೈಮ್ ಪೊಲಿಟಿಷಿಯನ್ ಅಲ್ಲ. ನಾನು ಎಲೆಕ್ಷನ್ ಟೈಮಲ್ಲಿ ನಮ್ಮ ಕೈಲಾದ ಸಹಾಯ ಮಾಡ್ತೀವಿ, ಇವ್ರ ಜೊತೆಗಳಲ್ಲಿ ಇದ್ದೀವಿ. ನಾವು ಜೆಡಿಎಸ್ ಪಕ್ಷದಲ್ಲಿದ್ದೀವಿ. ನಾವು ಇವ್ರಿಗೆ ರಮೇಶ್ ಕುಮಾರ್ ಅವ್ರಿಗೆ 2008ರಲ್ಲಿ, ಅದು 12ರಲ್ಲಿ ಎಲೆಕ್ಷನ್ ಮಾಡ್ತೀನಿ. ನಾವು ರಮೇಶ್ ಕುಮಾರ್ ಜೊತೆಯಲ್ಲಿ ಇರ್ತೀನಿ. ಇದೇ ಬ್ಯಾಲಹಳ್ಳಿಯಲ್ಲಿ ತಗೊಂಡೋಗಿ ನನ್ನ ಇಟ್ಬಿಡ್ತಾರೆ ಅಡ ಏಜೆಂಟಾಗಿ. ಒಬ್ಬನಿಲ್ಲ ಅಲ್ಲಿ. ನಮ್ಮ ಪ್ರಾಣಗಳು ಒತ್ತೆ ಇಟ್ಟು ಎಲೆಕ್ಷನ್ ಮಾಡೋದು ರಮೇಶ್ ಕುಮಾರ್ಗೆ. ದುಡ್ಡು ಖರ್ಚು ಮಾಡಿ ನಮ್ಮ ಪ್ರಾಣ ಒತ್ತೆ ಇಟ್ಟು ಎಲೆಕ್ಷನ್ ಮಾಡಿದ್ದೀವಿ. ಆ ಕೃತಜ್ಞತೆ ಇಲ್ಲ ಆ ಮನುಷ್ಯನಿಗೆ. ಇವತ್ತು ಹೋದ ವಾರ ಬಂದು ಏನಂದ್ರೆ ಅದು ಮಾತಾಡೋದು, ಇಲ್ಲಿ ಶ್ರೀನಿವಾಸ್ ಭಟ್ರಿಗೆ ಮಾತಾಡೋದು, ರಮೇಶ್ ವೆಂಕಟೇಶ್ವರ ರೆಡ್ಡಿ ಅವ್ರ ಬಗ್ಗೆ ಮಾತಾಡೋದು. 10 ವರ್ಷ ಮನೆಯಲ್ಲಿದ್ದರು ಶ್ರೀನಿವಾಸ್ ಗೌಡ್ರು, ಎಕಡಾಗಿರೋ ಯೋಗ್ಯತೆ ಇಲ್ಲ ಈ ಬ್ಯಾಟಪ್ಪನಿಗೆ. ಸುಮ್ಮನೆ ಬೆನಿಫಿಷರು, ರಾಜಕೀಯವಾಗಿ ಎಲ್ಲ ಲಾಭ ತಗೊಳಕ. ಈಗ ನಮ್ಮ ದಿಂಬಾಲ್ ಅಶೋಕ್ ಅಣ್ಣ ಹಿಡ್ದವ್ನಾಗ ಏನೋ 5 ಪೈಸೆ ತಗೊಂಡಿಲ್ಲ ಲಾಭ ಅಂತೇಳಿ, ರಮೇಶ್ ಕುಮಾರ್ 5 ಪೈಸೆ ತಗೊಂಡಿಲ್ಲಂತೆ. ತಾಲೂಕ್ ಪಂಚಾಯತ್ ಮೆಂಬರ್ ನಾವು ಮಾಡಿದ್ದು ಬ್ಯಾಟಪ್ಪನ. ಮತ್ತು ಇಲ್ಲಿ ಇವಾಗ ಗೋವಿಂದ ಗೌಂಡ್ ಇಟ್ಕೊಂಡು ಎಲ್ಲ ಲಾಭ ತಗೊಂಡ್ರೆ ಗೋವಿಂದ ಗೌಂಡ್ ಬೈಯೋದು, ಶಂಕರೇಗೌಂಡ್ ಬೈಯೋದು. ಇಲ್ಲೆಲ್ಲ ಅವರೆಲ್ಲ ಅವ್ರ ಯೋಗ್ಯತೆ, ಅವರು ಏನೋ ಜೀವನ ಮಾಡ್ಕೊಂತವ್ರೆ. ಏನು ಇವ್ರ ಮನೆ ತಗ ಅವನು ಕೂಲ್ಕೇನು ಹೋಗಲ್ಲ. ಈ ಡೊನೇಷನ್ಗಳು, ಈ ಕಲೆಕ್ಷನ್ ಜಾಸ್ತಿ ದುಡ್ಡಾಗ್ಬಿಟ್ಟದೆ ಬ್ಯಾಟಪ್ಪನ್ಕ, ಅದು ಹಿಡಿತಾ ಇಲ್ಲ. ಈಗ ನಮ್ಮ ದಿಂಬಾಲ್ ಅಶೋಕ್ ಅಣ್ಣು ಈಗ PLD ಬ್ಯಾಂಕಲ್ಲಿ ಪ್ರೆಸಿಡೆಂಟು, SLD ಬ್ಯಾಂಕಿಗೆ ಡೈರೆಕ್ಟಾಗಿ ಹೋಗ್ಬೇಕೀಗ. ಈ ಬ್ಯಾಟಪ್ಪನ ಅರ್ಜೆಂಟ್ ಹೋಗ್ಬಿಡ್ಬೇಕು. ಅಲ್ಲಿ ತಿನ್ನಕ್ಕೆ ಚೆನ್ನಾಗಿ ತಿನ್ಬೇಕಲ್ಲಿ ಹೋಗ್ಬಿಟ್ಟು. ಇನ್ನು 10 ರೂಪಾಯಿ ಕೆಲಸ ಇಲ್ಲ ಇಲ್ಲಿ. ಏನೋ ಬ್ಯಾಟಪ್ಪನ ಕೊಡುಗೆ ಏನಿಲ್ಲ ಇಲ್ಲಿ. ನಾನು ಮಾತಾಡಿದ್ದೇ ಇಲ್ಲ ಇವತ್ತಿಗೆ. ಫಸ್ಟ್ ಟೈಮ್ ನಾನು ಮಾತಾಡ್ತಾ ಇರೋದು ಮೀಡಿಯಾ ಮುಂದೆ. ಈಗ ಮೈಕ್ ಎತ್ಕೊಂಡು ಮಾತಾಡಿದ್ದೆ, ನನ್ನ ಜೀವನದಲ್ಲಿ ಮಾತಾಡಿಲ್ಲ. ಇನ್ನೇನ ಮಾತಾಡಿದ್ರೆ ಸುಮ್ಮನೆ ಕೇಳಿಸ್ಕೊಂಡು ಇನ್ಯಾರು ಇರಲ್ಲ. ಇನ್ನು ಬೇರೆಯವರೆಲ್ಲ ಮಾತಾಡ್ತಾರೆ, ಇನ್ನು ದಿನ ಬೇರೆಯವರೆಲ್ಲ ಜಾಸ್ತಿ ಮಾಡ್ತಾರೆ. ಇನ್ನು ಈತ ಮಾತು ಮರಳಾಗಕ್ಕೆ ಯಾರು ಹೋಗಬೇಡಿ. ನಮ್ಮ ಹೋಬಳಿಯಲ್ಲಿ ಸುಗಟೂರು ಹೋಬಳಿ ಯಾರು ನಂಬಲ್ಲ ಇವ್ರನ್ನ.
ರಾಜಕೀಯ ಕರೆದಿಲ್ಲ ಇಲ್ಲಿ, ಸುಮ್ಮನೆ ನೆನ್ನೆಲ್ಲ ಶುಕ್ರವಾರ ಅನ್ಕೊಂಡಿದ್ದಕ್ಕೆ ಇಷ್ಟು ಜನ ಸೇರಿದ್ದೀವಿ. ಇನ್ನು ದೊಡ್ಡ ಕಾರ್ಯಕ್ರಮವನ್ನು ಮಾಡೋದೈತೆ ಮುಂದಕ್ಕೆ. ಇದೊಂದು ನಮಗೇನೋ ಪರಿಹಾರ ಕಂಡುಕೊಂಡು ನಮಗೆ ಕೆ.ಸಿ. ವ್ಯಾಲಿಯಿಂದ ನಮಗೆ ಎಲ್ಲ ರೈತರಿಗೆ ಅನುಕೂಲ ಆಗಿಬಿಟ್ರೆ ಸಾಕು. ಒಂದು ಗಂಟೆಯಲ್ಲಿ ಮಾಡೋದು, ಮೇಲಿನ ಕೆರೆಗಳಿಂದ ಇಲ್ಲಿ ಮಾಡಬೇಕು, ಕೆಳಗೆಲ್ಲ ಮಾಡೋದು. ಸರ್ವೆ ಕಂಪ್ಲೀಟಾಗಿ MLA ಅವರು, ನಮ್ಮ MP ಅವರು ಇವಾಗೆಲ್ಲ ಮಾತಾಡಿದ್ರು, ಪ್ರೆಸ್ ಅವ್ರಿಗೆ ನಿಮಗೂ ಮಾತಾಡಿದ್ರು, MI secretary ಅವ್ರಿಗೆ ಮಾತಾಡಿದ್ರು. MI secretary ಅವರು ದಿಶಾ ಮೀಟಿಂಗ್ ಇದೆ, ವಿಸಿಟ್ ಮಾಡ್ತೀವಿ, ಬಂದು ನೋಡ್ತೀವಿ ಅಂತ ಕೂಡ ಇವಾಗ ಹೇಳೋರೆ. ನಮ್ಗೆ ಆಶ್ವಾಸನೆ ಏನು ಕೊಟ್ಟವ್ರೆ ಅದ್ರ ಪ್ರಕಾರ ನಮಗೆ ನೀರುಗಳು ಅದ್ರ ಪ್ರಕಾರ ಹರಿದ್ಕೊಂಡು ಹೋಗ್ಬಿಟ್ರೆ ನಮಗೆಲ್ಲ ತುಂಬ ಅನುಕೂಲ. ಇದು 365 ದಿನಾನೂ ಹರಿತದೆ ನೀರಿದು, ಏನೋ ಕೆ.ಸಿ. ವ್ಯಾಲಿದು. ಮಳೆ ಜಾಸ್ತಿ ಬಂತು ಅಂದರೆ ಎರಡೂ ಮಿಕ್ಸ್ ಆಗ್ಬಿಟ್ರೆ ಇನ್ನೆಲ್ಲ ಈ ಪ್ರವಾಹ ಹಿಂಗೆ ಬಂದಂಗೆ ಬರ್ತದೆ. ಅದು ಹೇಳ್ಕೊಳಕ್ಕೆ ನಮ್ಮ ಕಷ್ಟ ಹೇಳ್ಕೊಳಕ್ಕೆ ಕರೆದ್ವಿ, ಮಾತಾಡಿದ್ವಿ. ಇನ್ನು ಇವರೇನೋ ಮಾತಾಡಿದ್ರು ಶ್ರೀನಿವಾಸ ಗೌಡ್ರ ಬಗ್ಗೆ, ಅದು ಇದು ಏನೇನೋ ಮಾತಾಡ್ತಾನೆ, ಇವನು ಲಾಭ ಪಡ್ಕೊಳಕ್ಕೆ ಅಷ್ಟೇ. ಇನ್ನೇನೋ ಮತ್ತೇನೋ ಹೋಳೂರು ಹೋಬಳಿನಾಗ ಏನೋ ಮಾತಾಡ್ತಾರೆ, ಬಂದು ಮಾತಾಡಿದ್ರೆ ಒಳ್ಳೆ ಕೆಲಸ ಮಾಡಲಿ, ನಾವೇನು ಬೇಡ ಅನ್ನಲ್ಲ. ಸರ್ಕಾರ ಅದೇ 2 ವರ್ಷ ಏನಾನ ಮಾಡಲಿ, ನಾವು ಒಳ್ಳೇದು ಮಾಡಿದ್ರೆ ಒಳ್ಳೇದು ಅಂತೀವಿ. ಸುಮ್ಮನೆ ರಾಜಕೀಯ ಅವ್ನು ಸೇರ್ಪಡೆ ಮಾಡ್ಕೊಂಡು ಇವ್ನು ಸೇರ್ಪಡೆ ಮಾಡ್ಕೊಂಬಿಡೋದು. ಅರ್ಜೆಂಟ್ MLA ಆಗ್ಬೇಕು ರಮೇಶ್ ಕುಮಾರ್, ಇವಾಗ ಆಗಲ್ಲ ಅದು. ನೆಕ್ಸ್ಟು ಯಂಗ್ಶ್ವಾರ್ಡರ್ MLA ಆಗೋದಿಲ್ಲ ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರಕ್ಕೆ. ಏನೊಂದು ಆಳ್ ಡಬ್ಬ ಕೊಟ್ಟಿಲ್ಲ ಯಾರಿಗೂ, ಒಂದೇ ಒಂದು ಆಳ್ ಡಬ್ಬ ಕೊಟ್ಟಿಲ್ಲ. ಅಧ್ಯಕ್ಷನಾದ್ನು ಡ್ಯೂಟಿಗಳು ದುಡ್ಡು ತಗೊಂಡು ಎಲ್ಲ ಚೆನ್ನಾಗಿ ತಿನ್ನು. ಇವಾಗ ಎಷ್ಟು 25 ವರ್ಷ ರಮೇಶ್ ಕುಮಾರಿಂದ ನಾನು ಲಾಭನೇ ಪಡ್ಕೊಂಡಿಲ್ಲ ಅಂತೇಳಿ ರಮೇಶ್ ಕುಮಾರ್ ಮುಂದೆನೇ ಹೇಳ್ತಾನೆ. ರಮೇಶ್ ಕುಮಾರ್ ಪಕ್ಕದಲ್ಲಿ ಇಕ್ಕೊಂಡು ಏನು 5 ಪೈಸೆ ಲಾಭ ತಗೊಂಡಿಲ್ಲ ನಾವು ಅಂತಾನೆ. ಇವೆಲ್ಲ ನೆಕ್ಸ್ಟ್ ಮಾತಾಡ್ತೀವಿ ಸರ್, ಇನ್ನು ಮಾತಾಡೋಕೆ ಗೊತ್ತಾಯಿಲ್ಲ ನನಗೆ ಜಾಸ್ತಿ.
ಸರ್, ಈಗ ಎಷ್ಟು ಜನ ರೈತರಿಗೆ ನಷ್ಟ ಆಗಿದೆ ಕೆಸಿಯಲ್ಲಿ ನೀರು ಬಂದು ಬೆಳೆಗಳು?
ಸರ್, ಸುಮಾರು ನೂರಾರು ಜನಕ್ಕಾಗಿದೆ. ನಮ್ಮದೇ ರೇಷ್ಮೆ, ನಮ್ಮದು ರೇಷ್ಮೆ ತೋಟ, ರಾಗಿ, ಅವರೇ ರಾಗಿ, ಗದ್ದೆ, ಜೋಳ ಎಲ್ಲ ಕಂಪ್ಲೀಟ್.
ಬೆಳೆ ಎಷ್ಟಾಗಿ ಏನಾಗಿದೆ ಸರ್? ಫುಲ್ಲು ರಾಗಿ ಎಲ್ಲ ಗದ್ದೆ ಜೋಳ ಎಲ್ಲ ಫುಲ್ಲು ಕಂಪ್ಲೀಟ್ ಹೋಗ್ಬೇಕು.
ತೆನೆ ಕೊಯ್ಬೇಕು ಇವಾಗ ನಾವು, ತೆನೆ ಕೊಯ್ಕೊಬೇಕು. ತೆನೆ ಕೊಯ್ಯಕ್ಕೆ ಹೋಗಕ್ಕೆ ಒಳಕಾಗಕ್ಕೆ ಹೋಗಕ್ಕೆ ಜಾಗ ಇಲ್ಲ. ಮೊಣಕಾಲುದ್ದ ನಡುವುದ್ದ ಇದೆ ನೀರಲ್ಲಿ, ಒಳಕ್ಕೆ ಹೋಗೋಕ್ಕಾಗಲ್ಲ ಈಗ.
ಏನು ಕೆಸಿಯಲ್ಲಿ ನೀರಿಂದ ಅನುಕೂಲ ಆಗಿದೆ, ಅನಾನುಕೂಲ ಆಗಿದೆ?
ಏನು ಅನುಕೂಲ ಸರ್? ವಾಸನೆ ಅದು ಸುಮ್ಮನೆ, ಅದು ಕೆರೆ ನೀರು ಅಲ್ಲ, ಒಂಥರ ಗ್ರೀಸ್ ಬರ್ತದಲ್ಲ ಹಂಗದೆ ಕಲರು. ಅದೆಲ್ಲ ಬರೀ ಸೊಳ್ಳೆಗಳು, ಸ್ಮೆಲ್ ಅದು ವಿಪರೀತ ವಾಸನೆ ಅದು. ಯಾರ ಲಾಭನೋ ಯಾರಿಗೂ ಗೊತ್ತಿಲ್ಲ ನಮ್ಗೆ ಇದೆಲ್ಲ. ನಮ್ಗೆ ಔಷಧಿ ಇಂಥ ಮಳೆ ಬಂದಿದ್ರೆ ನಮ್ಮ ಕೆ.ಸಿ. ವ್ಯಾಲಿನೇ ಬೇಕಾಗಿರಲಿಲ್ಲ. ಇವಾಗ ಮೊನ್ನೆ ಬಿದ್ದಿದ್ದು ಮಳೆ ಬಂದಿದ್ರೆ ಕೆ.ಸಿ. ವ್ಯಾಲಿನೇ ಅವಶ್ಯಕತೆ ಇರಲಿಲ್ಲ ನಮಗೆ.